ಆತ್ಮೀಯರೇ, ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ಇವತ್ತು ನಿಮ್ಮ ಮುಂದೆ ಒಂದು ಅಪಾಯಕಾರಿ ಅಂದರೆ ಅಪಾಯಕಾರಿ, ಇಲ್ಲಂದರೆ ಇಲ್ಲ. ಆದರೆ ನನ್ನ ಮಟ್ಟಿಗೆ ಅದು ಭಾಳ ಅಪಾಯಕಾರಿನೇ, ಅದು ಡ್ರೆಡ್ಫುಲ್ ಅಂತೀವಿ ನಾವು. ಒಂದು ವ್ಯಾಧಿ, ಅದಕ್ಕೆ ಒಂದು ಅಪರೂಪದ ಚಿಕಿತ್ಸೆಯನ್ನು ನನ್ನ ನಾನು ನಲವತ್ತೈದು ವರ್ಷ ಗೃಹ ವೈದ್ಯ, ಒಬ್ಬ ಬಿಷಕ್ ವೈದ್ಯನಾಗಿ, ಆನಂತರ ಒಬ್ಬ ಹೋಮಿಯೋಪತಿ ವೈದ್ಯನಾಗಿ ನಲವತ್ತೈದು ವರ್ಷ ಸೇವೆ ಸಲ್ಲಿಸಿದಾಗ ನಾನು ಅನೇಕ ಗೃಹ ಮೂಲಿಕೆಗಳನ್ನು, ಗಿಡಮೂಲಿಕೆಗಳನ್ನು ಬಳಸಿ ಅನಂತ ಜಡ್ಡುಗಳನ್ನು ನಾನು ಕಡಿಮೆ ಮಾಡಿದ್ದುಂಟು. ಆ ನೆನಪಿನ ಬುತ್ತಿಯಿಂದ ಒಂದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಈಗ ನಾನು ಹೇಳ ಹೊರಟಿದ್ದು ನಿಮಗೆ ಗೊತ್ತಿದೆ, ಎಕ್ಕದ ಗಿಡ, ಎಕ್ಕಿ ಗಿಡ, ಎಕ್ಕಿ ಗಿಡ ಅಂತೀರಿ, ಹೌದಾ? ಶ್ವೇತಾರ್ಕ ಅಂತಾರ, ಮಂದಾರ ಮಂದಾರ ಗಿಡ ಅಂತಾರ, ಆ ಮಾತು ಬೇರೆ. ಇಲ್ಲಿ ಎಕ್ಕಿ ಗಿಡ ಅಂತ ಹೆಂಗೆ ಅಂತೀರಿ, ಹಂಗೆ ಕನ್ಫ್ಯೂಷನ್ ಮಾಡ್ಕೊಬಿಡಿ, ಲೆಕ್ಕಿ ಗಿಡ ಅಂತ ಅಂತಾರ, ಲೆಕ್ಕಿ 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 ಅಂತಾರ, ಕರಿಲೆಕ್ಕಿ ಮತ್ತು ಬಿಳಿ ಲೆಕ್ಕಿ ಅಂತ, ಹೌದಾ? ಕರಿಲೆಕ್ಕಿ ಅಂತ ಕೇಳಿದಿರಿ, ಯಾಕಂದ್ರೆ ಅದು ರಸವಿದ್ಯೆದೊಳಗೆ ಬರ್ತದೆ. ಬಂಗಾರವನ್ನು ಗಟ್ಟಿ ಮಾಡ್ತಕ್ಕಂಥ ವಿದ್ಯೆದೊಳಗೆ ಕರಿಲೆಕ್ಕಿ ಮತ್ತು ಕೆಂಪು ಲೋಳಿ ಸರ ಇತ್ಯಾದಿ ಅವು ಬರ್ತಾವ. ಈಗ ನಾನು ಹೇಳ ಹೊರಟಿದ್ದು ಇದ ಲೆಕ್ಕಿ, ಅದು ಕರಿಲೆಕ್ಕಿ ಇರಲಿ ಬಿಳಿ ಲೆಕ್ಕಿ ಇರಲಿ, ಇದಕ್ಕೆ ನಿರ್ಗುಂಡಿ ಅಂತಾರೆ, ನಿರ್ಗುಂಡಿ ಅಂತಾರೆ. ಸೊ ಇದು ಅತ್ಯಂತ ಅಪರೂಪವಾದ ಒಂದು ಔಷಧಿ ಗಿಡ ಇದು. ಕಾಲು ನೋವಿಗೆ, ಮೊಣಕಾಲು ನೋವಿಗೆ, ಸೊಂಟ ನೋವಿಗೆ, ಬಾವಿಗೆ ಬರ್ತಾವೆ. ಆದ್ರೆ ಅದರ ಇನ್ನೊಂದು ಚಿಕಿತ್ಸಾತ್ಮಕ ಒಂದು ಗುಣವನ್ನು ಬಹುಶಃ ಯೂಟ್ಯೂಬ್ನೊಳಗೆ ನಾನು ಎಲ್ಲೂ ಕೇಳಿಲ್ಲ, ನೋಡಿಲ್ಲ. ಆದರೆ ನೆನಪು ನೆನಪಿನ ಬುತ್ತಿಯೊಳಗೆ ನಾನು ಅದನ್ನು ಇಟ್ಕೊಂಡಿದ್ದೀನಿ. ನಿಮಗೆ ಎಂದಾದರೂ ಅದು ಉಪಯೋಗ ಬಂದೀತು ಅಂತ ಅದನ್ನು ರಹಸ್ಯವನ್ನು ಬಿಚ್ಚಿಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನೀವು ಅಪಸ್ಮಾರ ಅಂತ ಕೇಳಿರ್ಬೇಕು, ಫಿಟ್ಸ್ ಅಂತಾರ, ಫಿಟ್ಸ್ ಫಿಟ್ಸ್ ರೋಗ ಅಂತಾರೆ, ಹೌದಾ? ಮೂರ್ಛೆ ರೋಗ ಅಂತಾರೆ, ಅಪಸ್ಮಾರ ಅಂತಾರೆ, ಹೌದಾ? ಎಪಿಲೆಪ್ಸಿ ಅಂತಾರೆ. ಭಾಳ ಡ್ರೆಡ್ಫುಲ್, ಹೌದಲ್ರಿ? ಯಾಕಂದರೆ ಇದು ನನ್ನ ಕಡೆ ಎಷ್ಟೋ ಮಂದಿ ಬರ್ತಿದ್ರು, ಎರಡು ಮೂರು ವರ್ಷ ಕಡಿಮೆ ಆಗ್ಬಿಡ್ತಿತ್ತು ಔಷಧ ತೊಗೊಂಡು, ಮತ್ತು ಸಡನ್ನಾಗಿ ಯಾವ ಹತ್ತಿ ಒಕ್ಕರ್ಸಿತ್ತು ಗೊತ್ತಿಲ್ಲ, ಮತ್ತೆ ಬಂದುಬಿಡ್ತಿತ್ತು. ಹಿಂಗಾಗಿ ಕಮ್ಮಿ ಆಗೈತೆ ಅಂತ ತಿಕ್ ಹೆಂಗೆ ತಿಳ್ಕೊಳೋದು, ಐತೆ ಅಂತ ಹೆಂಗೆ ತಿಳ್ಕೊಳೋದು, ಅದೇ ದೊಡ್ಡ ದುರಂತ. ಹ್ಞೂ ಸೊ ಇದರಿಂದ ಎಷ್ಟು ಸಾವು ನೋವುಗಳಾಗ್ಯಾವಪ್ಪ ಅಂತಂದ್ರೆ, ಎಲ್ಲೋ ಒಂದು ಇದ್ರ ಮೇಲೆ ಏನಪ್ಪ ಅಂತಂದ್ರೆ ಬೆಟ್ಟದೊಳಗೆ ಹೋದಾಗ, ಟಾಂಕಿ ಮೇಲೆ ಹತ್ತಿದ ಇದು ಮಾಡಿದಾಗ, ಎತ್ತರದ ಮೇಲೆ ಕುಂಬಿ ಮೇಲೆ ಅಡ್ಡಾಡುವಾಗ, ಹೀಗೆ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಹೋದಾಗ, ಡ್ರೈವಿಂಗ್ ಮಾಡುವಾಗ ಅಕಸ್ಮಾತ್ ಫಿಟ್ಸ್ ಅಟ್ಯಾಕ್ ಆದರೆ ಎಂಥ ಡೇಂಜರಸ್ ಅಲ್ಲ. ಆದ ಕಾರಣ ತಂದೆ ತಾಯಂದಿರು ತಮ್ಮ ಮಕ್ಕಳಿಗೆ ಬಂದಂಥ ಈ ವ್ಯಾಧಿಯನ್ನು ಭಾಳ ಚಿಂತಾಕ್ರಾಂತರಾಗಿ ಅದಕ್ಕೆ ಚಿಕಿತ್ಸೆಯನ್ನು ಕೊಡಲಿಕ್ಕೆ ನೂರ ಎಂಟು ಕಡೆ ಅಡ್ಡಾಡ್ತಾರೆ. ಹೀಗೆ ಎಲೋಪತಿ ಔಷಧದೊಳಗೆ ಅದ ಇದ್ರಕ್ಕೆ, ಆದ್ರೆ ಆ ಔಷಧಿಯನ್ನು ನಾವು ಭಾಳ ದಿವಸ ಸೇವನೆ ಮಾಡಿಸಿದ್ರೆ ಮನುಷ್ಯ ಮಬ್ಬಾಗ್ಬಿಡ್ತಾನೆ. ತನ್ನ ಒಂದು ಥಿಂಕಿಂಗ್ ಪವರನ್ನು, ಏಕಾಗ್ರತಾ ಶಕ್ತಿಯನ್ನು, ವಿವೇಚನಾ ಶಕ್ತಿಯನ್ನು ಕಳ್ಕೊತಾನ. ಆ್ಯಕ್ಚುಲಿ ಹೇಳಬೇಕಾದ್ರೆ ಬರೀ ಮಬ್ಬು ಮಂಕು ಕವಿದಂಗೆ ಕೂಡ್ದು ಇದು ಅದು ಅದರ ದುಷ್ಪರಿಣಾಮ. ಸೊ ಆ ದುಷ್ಪರಿಣಾಮವನ್ನು ಹೊರತುಪಡಿಸಿ ನಾವು ಆ ವ್ಯಾಧಿಯನ್ನು ಸಂಪೂರ್ಣ ಸಮೂಲವಾಗಿ ನಾಶ ಮಾಡ್ತಕ್ಕಂಥ ಒಂದು ಅದ್ಭುತ ಒಂದು ಚಿಕಿತ್ಸಾ ತಂತ್ರವನ್ನು ನನ್ನ ಗುರುಗಳು ನನಗೆ ಹೇಳಿದರು ನಾನು ಕಲಿಯುವಾಗ. ಅದನ್ನು ಇದುವರೆಗೂ ನಾನು ಅನೇಕ ಜನರಿಗೆ ಹೇಳಿದ್ದೀನಿ, ಪೂರ್ಣ ಕಮ್ಮಿ ಆಗಿದೆ. ಆದ್ರೆ ನಾನು ಎಂದೂ ಮತ್ತೊಬ್ಬರ ಮುಂದೆ ಈ ಥರ ಬಾಯಿ ಬಿಟ್ಟಿದ್ದಿಲ್ಲ. ಓನ್ಲಿ ಯಾರು ಪೇಷಂಟ್ ಬರ್ತಿದ್ರು ಅವ್ರಿಗಷ್ಟೇ ಗೊತ್ತದ. ಆಗ ಆದರೆ ಇವಾಗ ಯೂಟ್ಯೂಬ್ ಹಾವಳಿ ಅದ ಎಲ್ಲ, ಎಷ್ಟೆಲ್ಲ ಬರ್ತಾವ, ಎಲ್ಲ ಗುಹ್ಯ ವಿದ್ಯೆಗಳು ಪ್ರಕಟ ಆಗ್ತಾ ಇದಾವ. ನಾನು ಮುಚ್ಚಿಟ್ಟುಕೊಂಡ ವಿದ್ಯೆಯನ್ನು ಇವರೆಲ್ಲ ಬಿಚ್ಚಿಡುವಾಗ ನಾನೇ ಮುಚ್ಚಿಟ್ಕೊಳ್ಳಿ ಅಂದ್ಕೊಂಡು ನಾನು ಹೊರಟಿದ್ದೀನಿ ಅಷ್ಟೇ. ಸೊ ನನ್ನ ಹಿಂದೆ ಕಾಣಿಸ್ತಾ ಇರೋ ಈ ಗಿಡ ಏನದಲ್ಲ, ಇದು ನಿರ್ಗುಂಡಿ, ಲೆಕ್ಕಿ ಅಂತೀವಿ, ಲೆಕ್ಕಿ, ಹೌದಾ? ಬಹುಶಃ ಕಾಣಿಸ್ತದೆ ಅಂತ ತಿಳ್ಕೊಂಡು ನೀವು ಕೇಳಿರ್ಲಿಕ್ಕೂ ಸಾಕು. ಆದ್ರೆ ನೀವು ಕನ್ಫ್ಯೂಷನ್ ಮಾಡ್ಕೋಬಾರ್ದು ಅನ್ನೋ ಕಿಚ್ಚಿಗೆ ನಾನು ಸಾಕ್ಷಾತ್ ಅದನ್ನು ಆ ಗಿಡವನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ, ಹೌದಾ? ಇದು ಭಾಳ ಅಪರೂಪದ ಗಿಡ. ಮತ್ತು ಎದಕ್ಕೆ ನೀರು ಕೇಳೋದಿಲ್ಲ, ಪಾರು ಕೇಳೋದಿಲ್ಲ, ಕಾಡಿನೊಳಗೆ ಬೆಳೆದಿರ್ತೈತಿ, ಎಲ್ಲೋ ಬೆಳೆದಿರ್ತೈತಿ, ಮನೆ ಮುಂದೆ ಬೆಳೆದಿರ್ತೈತಿ, ಹೌದಾ? ಸೊ ಆ ದಿಶೆಯೊಳಗೆ ಇದು ಒಂದು ಅಪರೂಪದ ಸಸ್ಯ ಇದು. ನಿರ್ಗುಂಡಿ ಅನ್ನೋದು ಅಪರೂಪದ ಸಸ್ಯ ಅನೇಕ. ಬಟ್ ಉಳ್ಕಿದ್ದೆಲ್ಲ ಯಾಕೆ ಬರ್ತದ, ಅಪಸ್ಮಾರ ಯಾಕೆ ಬರ್ತದ, ಇದು ಎಲ್ಲಿ ಬರ್ತದ, ಇವನ್ನೆಲ್ಲ ಹೇಳ್ಕೊಂಡು ಕುಂತ್ರೆ ದೊಡ್ಡ ಎಪಿಸೋಡ್ ಆಗುತ್ತೆ. ನೀವು ದೊಡ್ಡದಾತಪ್ಪ ಅಂದ್ರೆ ನೀವು ನೋಡೋದಿಲ್ಲ. ಕಾರಣ ಅವನ್ನೆಲ್ಲ ಮಠಕ್ಕೆ ಬಳಸಿ ಇದನ್ನು ಹೆಂಗೆ ಬಳಸ್ಕೋಬೇಕು ಅಂತ ತಿಳ್ಕೊಂಡು ಹೇಳ್ತಾ ಇದ್ದೀನಿ ನಾನು. ಈ ಲೆಕ್ಕಿ ಗಿಡವನ್ನು ಹೆಂಗೆ ಬಳಸ್ಕೋಬೇಕಪ್ಪ? ಇದರ ತೊಪ್ಪಲನ್ನು ತೆಗೆದುಕೋಬೇಕು. ಒಂದಿಷ್ಟು ಹಿಡಿ ತಪ್ಪಲನ್ನು ತೆಗೆದುಕೋಬೇಕು. ತೆಗೆದುಕೊಂಡು ಚೆಂದಾಗಿ ತೊಳಿಬೇಕು ಅದನ್ನು. ಚೆನ್ನಾಗಿ ತೊಳೆದು ಮತ್ತೆ ಒಣಗಿಸ್ಬೇಕು. ಒಣಗಿಸಿ ಅದನ್ನು ಏನು ಮಾಡಬೇಕು? ಒಣಗು ಒಣಗಿಸಬಾರ್ದು, ರಸ ಅದರ ಹಸಿ ಇದು ಒಣಗಿ ಇದನ್ನು ಸ್ವಚ್ಛ ತೊಳೆದು ರಸ ಮಾಡ್ಕೋಬೇಕು. ಅದನ್ನು ಕುಟ್ಟಿ, ಅದು ಮಿಕ್ಸಿಯೊಳಗೆ ಹಾಕುವುದಿಲ್ಲ, ಮಿಕ್ಸಿಯೊಳಗೆ ಹಾಕುವುದಿಲ್ಲ. ಸಾರಿ, ನಾನು ಒಣಗಿಸ್ಬೇಕಂತಂದೆ, ಅದು ಹಂಗೆ ಹೋಗೋದ್ರೊಳಗೆ ಬರ್ತಾವ, ಅದು ಒಣಗಿಸ್ಬಾರ್ದು. ಹಸಿ ತಪ್ಪಲನ್ನು ತೆಗೆದುಕೊಂಡು ಸ್ವಚ್ಛ ತೊಳೆದು ಅದನ್ನು ಕಲ್ಬತ್ತಿನೊಳಗೆ ಅಥವಾ ರುಬ್ಬು ಗುಂಡಿನೊಳಗೆ, ರುಬ್ಬು ಗುಂಡು ಅಂತೀವಲ್ಲ, ರುಬ್ಬು ಗುಂಡೊಳಗೆ ಅರಿಬೇಕು. ಅದನ್ನು ಅರಿದು ಅದರ ರಸ ತೆಗಿಬೇಕು. ಅದರ ರಸ ತೆಗೆದು ಹಿಂಗು, ಅದು ಆ್ಯಕ್ಚುಲಿ ಪೇಟೆಯೊಳಗೆ ಸಿಗ್ತಕ್ಕಂಥ ಹಿಂಗು ಭಾಳ ನಕಲಿ ಭಾಳ ಬರ್ತದೆ. ಅದನ್ನು ತೊಗೊಂಡ್ರಪ್ಪ ಅಂದ್ರೆ ಮತ್ತು ನಾನು ಹೇಳಿದ ಈ ಚಿಕಿತ್ಸೆ ಫಲಕಾರಿ ಆಗೋದಿಲ್ಲ. ಅತ್ಯಂತ ಬೆಸ್ಟ್ ಅಂತಂದರೆ ಕಾಬೂಲ್, ಬಹುಶಃ ಪಾಕಿಸ್ತಾನ, ಅಫ್ಘಾನಿಸ್ತಾನ ಇಲ್ಲಿ ಹೆಚ್ಚು ಸಿಗ್ತೈತೆ ಇದು ಶುದ್ಧ ಹಿಂಗು. ಹ್ಞೂ ಪೇಟೆಯೊಳಗೆ ನನಗಂತೂ ಇಲ್ಲಿ ಸಿಗ್ತಾವ, ಕಾಬೂಲ್ ಹಿಂಗಂತಂದ್ರೆ ಕೊಡ್ತಾರೆ. ನೀವು ಕಾಬೂಲ್ ಹಿಂಗಂತ ಹೇಳಬೇಕು. ಕಾಬೂಲ್ ಹಿಂಗನ್ನು ತೆಗೆದುಕೊಂಬಂದು ಸುಮಾರು ಅದು ಈ ರಸ ಎಷ್ಟದ ಅದ್ರ ಮ್ಯಾಗ ಸುಮಾರು ಒಂದು ನೂರು ಎಮ್ ಎಲ್ ರಸ ಐತಪ್ಪ ಅಂತಂದ್ರೆ ಒಂದು ಡಬ್ಬಿ ಬರ್ತದೆ, ಕಾಬೂಲ್ ಹಿಂಗೆ ಡಬ್ಬಿ ಬರ್ತದೆ. ಒಂದು ಇಡೀ ಡಬ್ಬಿಯನ್ನು ಚೆನ್ನಾಗಿ ಅದನ್ನು ಅರೆದು ಆ ಕಾಬೂಲ್ ಹಿಂಗನ್ನು ಸಣ್ಣಾಗಿ ಪುಡಿ ಮಾಡಿ ಆ ರಸದೊಳಗೆ ಹಾಕಬೇಕು. ಯಾವ ರಸದೊಳಗೆ? ಲೆಕ್ಕಿ ರಸದೊಳಗೆ ಹಾಕಬೇಕು. ಈ ಲೆಕ್ಕಿ ರಸದೊಳಗೆ ಹಾಕಿ ಒಂದು ಸ್ವಲ್ಪ ಅದನ್ನು ಒಂದು ದಿವಸ ಇಡಬೇಕು. ಮಾರನೇ ದಿವಸ ಅದನ್ನು ಒಂದು ಗಾಜಿನ ಮೇಲೆ ಅಥವಾ ಸ್ವಚ್ಛ ಆದಂಥ ಅರಿಬಿ ಅರಿಬಿ ಮೇಲೆ ಅದನ್ನು ಒಣಗಲಿಕ್ಕೆ ಹಾಕಬೇಕು. ಇಂಗು ಲೆಕ್ಕಿ ರಸದೊಳಗೆ ಕೂಡಿಸಿದಂಥ ಇಂಗನ್ನು, ಅದು ಹಸಿ ಹಸಿಯಾಗಿರ್ತದೆ, ಪೂರ್ಣ ಒಣಗಬೇಕದು, ಭಾಳ ಪೂರ್ಣ ಒಣಗಬೇಕು. ಸ್ವಲ್ಪ ಅದನ್ನು ಬಟ್ ಬಿಸಿಲಾಗಿಡಬಾರ್ದು, ಇಷ್ಟೇ ಬಿಸಿಲಾಗಿಡಬಾರ್ದು. ಮತ್ತು ಅದರೊಳಗೆ ಧೂಳು ಬರದಂತೆ ತಡಿಬೇಕು. ಅದಕ್ಕೆ ಬೆಸ್ಟಪ್ಪ ಅಂದ್ರೆ ಒಂದು ಮಲ್ಲ ಅರಿಬಿ ಅಂತೀವಿ ನಾವು, ಅತ್ಯಂತ ತೆಳುವಾದ ಅರಿಬಿಯನ್ನು ಅದ್ರ ಮೇಲೆ ಹೊಚ್ಚಿದ್ರೆ ಚಲೋ. ಯಾಕಂದ್ರೆ ಅದ್ರ ಅದರ ಪರಿಣಾಮ ಏನಪ್ಪ ಅಂತ ತಡಿಬೇಕಾದ್ರೆ ಧೂಳು ಬರದಂತೆ. ಆಯಿತಾ? ಸಂಪೂರ್ಣ ಒಣಗಿದ್ದನ್ನು ಕನ್ಫರ್ಮ್ ಮಾಡ್ಕೋಬೇಕು. ಅದು ಆದಮೇಲೆ ಮತ್ತೆ ಅದನ್ನು ತಿಕ್ಕಬೇಕು, ರುಬ್ಬಬೇಕು ರುಬ್ಬಬೇಕು ಅಥವಾ ಒಳ್ಳಾಗ ಕುಟ್ಟಬೇಕು. ಕುಟ್ಟಿ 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 ಸಣ್ಣಗ ಅತ್ಯಂತ ಫೈನ್ ಪೌಡರ್ ಮಾಡ್ಕೋಬೇಕು. ಹೆಂಗೆ ಮಾಡ್ಕೋಬೇಕಪ್ಪ ಅಂತಂದ್ರೆ ನಶ್ಯ ನಶ್ಯ ಏರಿಸ್ತೀರಲ್ಲ ನೀವು, ತಂಬಾಕಿನ ನಶ್ಯ ಏರಿಸ್ತಿರಲ್ಲ, ಆ ನಶ್ಯ ಟೈಪ್ ಆಗ್ಬೇಕು. ಹೀಗೆ ಇಂಗು ಮತ್ತು ಲೆಕ್ಕಿಯ ರಸ ಕೂಡಿದ ಇದನ್ನ ಪುಡಿಯನ್ನ ಅಂದ್ರೆ ನಶ್ಯವನ್ನ ದಿನಾಲೂ ಸೇವಿಸ್ಬೇಕು. ಅಂದ್ರೆ ನಶ್ಯದಲ್ಲೇ ಮೂಗಿನೊಳಗೆ ಹಾಕಬೇಕು, ಜಕ್ಕೋಬೇಕು ಸ್ವಲ್ಪ ಸ್ವಲ್ಪ ದಿನಾಲು ಎರಡು ಹೊತ್ತು, ದಿನಾಲು ಎರಡು ಹೊತ್ತು, ಹಿಂಗೆ ಒಂದು ನೂರ ಹನ್ನೊಂದು ದಿವಸ ಮಾಡ್ಬೇಕು. ನಾ ಹೇಳ್ತೀನಿ, ಚಾಲೆಂಜಿಂಗ್ ಅದ, ನಿಮ್ಮ ಅಪಸ್ಮಾರ ಸಂಪೂರ್ಣ ಕಮ್ಮಿ ಆಗ್ತದ. ಇದ್ರ ಜೊತೆಗೆ ಸಪೋರ್ಟಿವ್ ಆಗಿ ಇರಲಿ ಅಂತ ತಿಳ್ಕೊಂಡು, ಯಾಕಂದ್ರೆ ಇಲ್ಲಿ ರಿಸಲ್ಟ್ ಸಿಗೋದು ಭಾಳ ಮುಖ್ಯ ಅದ, ಹೌದಾ? ಇನ್ನೂ ಒಂದು ನನ್ನ ಗುರುಗಳು ಹೇಳಿದ್ದಪ್ಪ, ಎರಡು ಹೇಳ್ಯಾರ ಅವರು, ಎರಡು ಎರಡು ಹೇಳಿಲ್ಲ, ನೂರಾ ಹೇಳಿದಾರೆ, ಬಟ್ ನಾನು ಹೆಚ್ಚು ಬಳಸಿದ್ದು ಎರಡು. ಒಂದು ತುಂಬೆ ಹೂವು ಅಂತ ಸಿಗ್ತದೆ, ತುಂಬೆ ಹೂವು ಶಿವನಿಗೆ ಪ್ರಿಯವಾದಂಥ ತುಂಬೆ ಹೂವನ್ನು ತೆಗೆದುಕೊಂಡು ಅದರ ರಸವನ್ನು ತೆಗೆದು ಅದನ್ನು ವೀಳ್ಯದೆಲೆಯನ್ನು ವೀಳ್ಯದೆಲೆಯನ್ನು ಒಂದು ರೌಂಡ್ ಇದನ್ನು ಮಾಡಿ ಆ ವೀಳ್ಯದೆಲೆ ವೀಳ್ಯದೆಲೆಯನ್ನು ಅದು ರೌಂಡ್ ಮಾಡಿ ಪೈಪ್ ಟೈಪ್ ಮಾಡಿ ಮೂಗಿನಾಗಿಟ್ಟು ತುಂಬೆ ರಸವನ್ನು ಹಿಂಗೆ ಮಲಗಿಸ್ಬೇಕು. ಮಲಗಿಸಿ ನಿಮ್ಮ ತುಂಬೆ ರಸವನ್ನು ಮೂಗಿನೊಳಗೆ ಹಾಕಬೇಕು. ಅದು ಹೋಗ್ಬೇಕು, ಎರಡು ಕಡೆ ಹಾಕಬೇಕು. ಇದನ್ನು ಕೂಡ ಅದನ್ನು ಒಂದು ಮುಂಜಾನೆ ಒಂದು ಸಂಜೆ ಮುಂದೆ ಮಾಡಿದರೆ ಅತಿ ಉತ್ತಮ. ಬೆಳಗ್ಗೆ ನಶ್ಯವನ್ನು ಬೆಳಗ್ಗೆ ಮತ್ತು ಸಂಜೆ ನಶ್ಯವನ್ನು ಸೇವಿಸಬೇಕು. ಸಾಯಂಕಾಲ ಮಲಗ್ತಿರ್ಬೇಕಾದ್ರೆ ತುಂಬ ಹೂವಿನ ರಸವನ್ನು ಹಾಕೋಬೇಕು. ಇದರಿಂದ ಖಂಡಿತವಾಗಿಯೂ ನಿಮ್ಮ ಅಪಸ್ಮಾರ, ಫಿಟ್ಸ್ ಏನಂತೀವಲ್ಲ, ಖಂಡಿತವಾಗಿ ಕಮ್ಮಿ ಆಗುತ್ತೆ. ತಮ್ಮ ಮಕ್ಕಳ ಬಗೆಗೆ ಚಿಂತಿತರಾಗಿರ್ತಕ್ಕಂಥ ತಂದೆ ತಾಯಂದಿರಿಗೆ ಇದು ಒಂದು ಅತ್ಯಂತ ವರಪ್ರಾಯದ ವರಪ್ರದಾಯಕ ಒಂದು ಚಿಕಿತ್ಸೆ ಅದ. ಇದನ್ನು ನಾನು ಹೇಳ್ತಾ ಇದ್ದೀನಿ. ಆದ ಕಾರಣ ಬಳಸ್ಕೊಳ್ಳಿ ಬಳಸ್ಕೊಳ್ಳಿ. ಖುಷಿ ಆದಾಗ ನಾನು ಹೇಳಿದ್ನಲ್ಲ, ಆಶ್ರಮದ ಅದು ನಾವು ಡಿವೈನ್ ಲೈಫ್ ಟ್ರಸ್ಟ್ ಅಂತ ಮಾಡಿದ್ದೀವಿ ಆ ಆಶ್ರಮದ್ದು. ಅದಕ್ಕೆ ನೀವು ಬಾರ್ಕೋಡ್ ಸ್ಕ್ಯಾನರ್ ಅದ, ಅದಕ್ಕೆ ತಾವು ಕಾಣಿಕೆಯನ್ನು ಎಷ್ಟೇ ಆಗಲಿ, ಅದು ಎಷ್ಟೇ ಆಗಲಿ ನಿಮ್ಮ ಶಕ್ತ್ಯಾನುಸಾರ ಹಾಕಬಹುದಾಗಿದೆ. ಪದೇ ಪದೇ ನಾ ಹೇಳೋದಿಲ್ಲ, ಈ ಯೂಟ್ಯೂಬ್ನೊಳಗೆ ಬಾರ್ಕೋಡ್ ಸ್ಕ್ಯಾನರನ್ನು ನಾನು ಹಾಕಿದ್ದಾಗಿದೆ. ಅದನ್ನು ಅದರೊಳಗೆ ಹೋಗಿ ತಾವು ದಕ್ಷಿಣೆಯನ್ನು ಸಂದಾಯ ಮಾಡಬಹುದಾಗಿದೆ. ಯಾಕಂದರೆ ಉಚಿತವಾಗಿ ತಗೋಬಾರ್ದು ಅನ್ನೋದು ಮೆಂಟಾಲಿಟಿ ಕೆಲವು ಮಂದಿಗೆ ಇರ್ತದೆ. ಹ್ಞೂ ಎಷ್ಟೋ ಮಂದಿ ಭಾಳ ಹೇಳಿ ಭಾಳ ಮಂದಿ ಹೇಳ್ತಾರೆ, ಗುರುಗಳ ಪುಕ್ಕಟೆ ಹೇಳಿದ್ರೆ ಅದಕ್ಕೆ ಕಿಮ್ಮತ್ತು ಇರುವುದಿಲ್ಲ, ಅದು ಮತ್ತು ನಮಗೆ ಫಲಕಾರಿನೂ ಆಗುವುದಿಲ್ಲ, ಅದಕ್ಕೆ ದಯವಿಟ್ಟು ನೀವು ಅದನ್ನು ದಕ್ಷಿಣ ತಗೋಬೇಕು, ಕೇಳಬೇಕು ನೀವು ಅಂತಾರೆ. ನನಗೆ ಕೇಳಲಿಕ್ಕೆ ನನಗೆ ಬೇಜಾರಾಗುತ್ತೆ ಪದೇ ಪದೇ. ಯಾಕಂತಂದರೆ ಪದೇ ಪದೇ ಕೇಳೋದು ನನಗೂ ಅಸಹ್ಯ ಅನಿಸ್ತದೆ ಆ್ಯಕ್ಚುಲಿ. ನಿಮ್ಮ ಮುಂದೆ ಕೈ ಚಾಚೋದು ನನಗೆ ಬೇಕಾಗಿದೆ. ಎಂದೂ ಇಡೀ ನನ್ನ ಬದುಕಿನುದ್ದಕ್ಕೂ ಯಾರಿಗೂ ಕೈ ಚಾಚಿದವನಲ್ಲ ಆಶ್ರಮಕ್ಕಾಗಿ. ಆದರೆ ದೇವರು ಇವತ್ತು ನಾ ಹೇಳ್ತೀನಲ್ಲ, ಇದನ್ನು ನಾನು ಕ ಪರಮಾತ್ಮನ ದಯೆಯಿಂದ ಈ ಕಟ್ಟಿದ ಆಶ್ರಮವನ್ನು ಚೆನ್ನಾಗಿ ನಿರ್ವಹಣೆ ಮಾಡಲಿಕ್ಕೂ ನಿರ್ವಹಣಾ ವೆಚ್ಚವಾಗಿ ನಾನು ಸೋತ್ ಬಿಟ್ಟಿದ್ದೀನಿ ಅಂತ ಹೇಳ್ತೀನಲ್ಲ. ಅದಕ್ಕೆ ನಿರ್ವಹಣೆಗಾಗಿ ನೀವೇನಾದರೂ ಸಲ್ಲಿಸೋರಿದ್ರಪ್ಪ ಅಂದ್ರೆ ನಾನು ಸಲ್ಲಿಸಿದ್ದೀನಿ ಅನ್ನೋ ಮನೋಭಾವದಿಂದ ಕೊಡಬೇಡಿ. ಹ್ಞೂ ಇದಂ ನ ಮಮ, ಹ್ಞೂ ಏನು ಹಾಕ್ತೀರಿ ಅದು ನನ್ನದಲ್ಲ ಅಂತಕ್ಕಂಥ ಭಾವನೆಯಿಂದ ಹಾಕುವುದಾದ್ರೆ ಹಾಕಿ, ಇಲ್ಲದ್ರೆ ನೀವು ಹಾಕಲೇಬೇಡಿ. ಹ್ಞೂ ನಾ ಕೊಟ್ಟೀನಿ ನಾ ಕೊಟ್ಟೀನಿ ಅನ್ನೋ ಭಾವನೆ ಹಾಕಿದ್ರಪ್ಪ ಅಂದ್ರೆ ಅಂಥ ನಿಮ್ಮ ದಕ್ಷಿಣೆಯನ್ನು ತೆಗೆದುಕೊಂಡು ನಾಯಿನ ಉದ್ಧಾರ ಆಗೋದ್ರ ಗ್ಯಾರಂಟಿ. ಹ್ಞೂ ಕಾರಣ ನಿಮಗೆ ಫ್ರೀಯಾಗಿ ಗುರುಗಳಿಂದ ಏನೇನಾದರೂ ಮಾಹಿತಿ ಪಡ್ಕೋಬಾರ್ದು ಅನ್ನೋ ಇಚ್ಛೆ ಇದ್ರೆ, ಹಾಕಬೇಕು ಅನ್ನೋ ಇಚ್ಛೆ ಬಂದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ Yogamukhi ಯೂಟ್ಯೂಬ್ನೊಳಗೆ ಅದನ್ನೊಂದು ಬಾರ್ಕೋಡ್ ಸ್ಕ್ಯಾನರ್ ಹಾಕಿದ್ದೀವಿ, ಅದರಲ್ಲಿ ಹೋಗಿ ತಾವು ಸ್ವಲ್ಪ ದಕ್ಷಿಣೆಯನ್ನು ಹಾಕಬಹುದಾಗಿದೆ. ಹ್ಞೂ ಇಷ್ಟು ಹೇಳ್ತೀನಿ ನಿಮಗೆ. ಶರಣ ಶರಣಾರ್ಥಿ.